ಸ್ನೇಹಿತರೆ, ಕಲಿಯುಗ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಡೆವಿಲ್ ಟ್ರೇಲರ್ ನೋಡಿದವರೆಲ್ಲ ನಿಮಗೆ ಏನು ಅನಿಸ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ನಾನು ಟ್ರೇಲರ್ ಬಗ್ಗೆ ಜಾಸ್ತಿ ಹೇಳೋಕೆ ಹೋಗೋದಿಲ್ಲ, ಮಾತಾಡೋ ಹಾಗೆ ಇಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಟ್ರೇಲರ್ ಮೂಡಿ ಬಂದಿದೆ. ಇದೇ ವಿಡಿಯೋದಲ್ಲಿ ಅತ್ತಿಬೆಲೆಯ ಡಿ ಬಾಸ್ ಅಭಿಮಾನಿಗಳ ಸಂಘದವರ ದರ್ಶನ್ ಮೇಲಿನ ಅಭಿಮಾನದ ಬಗ್ಗೆನೂ ತಿಳಿಸಿದ್ದೇನೆ. ವಿಡಿಯೋವನ್ನು ಪೂರ್ತಿ ನೋಡಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಬೆಂಬಲಿಸಿ. ಸ್ನೇಹಿತರೆ, ಇನ್ನು ಡೆವಿಲ್ ಟ್ರೇಲರ್ ಬಿಡ್ತಾ ಇದ್ದಂತೆ ಇದು ನಿಜವಾಗ್ಲೂ ಕನ್ನಡದ ಸಿನಿಮಾನ? ಈ ಹಿಂದೆ ನಾವು ನೋಡಿದ ಪ್ರಕಾರ ದರ್ಶನ್ ಅವರ ಯಾವುದೇ ಟ್ರೇಲರ್ ಈ ಲುಕ್ಕಲ್ಲಂತೂ ಇಲ್ಲಾಗಿತ್ತು. ಡಿಫರೆಂಟ್, ಪೂರಾ ಡಿಫರೆಂಟ್. ದರ್ಶನ್ ಪೂರ್ತಿ ಸ್ಟೈಲ್ ಡಿಫರೆಂಟ್ ಆಗಿ ತೋರಿಸಿದ್ದಾರೆ. ದರ್ಶನ್ ಅಭಿಮಾನಿಗಳು ಟ್ರೇಲರ್ ಬಿಡುಗಡೆ ದಿನನೇ ಹಬ್ಬಕ್ಕೆ ಆರಂಭ ಕೊಟ್ಟರು ಅನಿಸ್ತಾ ಇದೆ. ಟ್ರೇಲರ್ಗೆ ಇರೋ ರೆಸ್ಪಾನ್ಸ್ ನೋಡಿದ್ರೆ, ಟ್ರೇಲರ್ ನೋಡ್ತಾ ಇದ್ರೆ ಡೆವಿಲ್ ಮೂವಿಗೆ ಕನ್ನಡ ಚಿತ್ರಮಂದಿರ ತುಂಬಿ ತುಳ್ಕೋದ್ರಲ್ಲಿ ಡೌಟೇ ಇಲ್ಲ. ಟ್ರೇಲರ್ಗೆ ಈ ರೀತಿ ರೆಸ್ಪಾನ್ಸ್ ಇದ್ದರೆ ಇನ್ನು ಮೂವಿಗೆ ಯಾವ ರೀತಿ ರೆಸ್ಪಾನ್ಸ್ ಬರಬಹುದು ಅನ್ಸೋಕೆ ಶುರುವಾಗಿದೆ. ನಾಯಕ ನಟನ ಯಾವುದೇ ಪ್ರಚಾರ ಇಲ್ಲದೆ ಕನ್ನಡದ ಏಕೈಕ ಮೂವಿ ಅಂದ್ರೆ ಅದು ಡೆವಿಲ್ ಅನಿಸ್ತಾ ಇದೆ. ಅಭಿಮಾನಿಗಳು ಡಿ ಬಾಸ್ ಅವರನ್ನ ಕೈ ಬಿಡದೆ ಈ ಮಟ್ಟಕ್ಕೆ ಪ್ರಚಾರ ಮಾಡಿ ಈಗ ಟ್ರೇಲರ್ನ ಗೆಲ್ಲಿಸಿದ್ದಾರೆ ಒಂದೇ ದಿನದಲ್ಲಿ ಅಂತ ಹೇಳ್ಬಹುದು. ಸ್ನೇಹಿತರೆ, ನಾವು ಕನ್ನಡದ ಯಾವುದೇ ಸಿನಿಮಾ ಬಂದರೂ ಗೌರವಿಸೋಣ. ಇನ್ನು ನೆಕ್ಸ್ಟ್ ಮಾರ್ಕ್ ಮೂವಿ ಬರ್ತಾ ಇದೆ, ಆ ಸಿನಿಮಾ ಕೂಡ ಧೂಳೆಬ್ಬಿಸುವುದರಲ್ಲಿ ಡೌಟೇ ಇಲ್ಲ. ಕಿಚ್ಚ ಸುದೀಪ್ ಅಂದರೆ ಕರ್ನಾಟಕದಲ್ಲಿ ಒಂದು ಬೇರೆ ಲೆವೆಲ್ಗೆ ಹವಾ ಇದೆ ಅನ್ನೋದರಲ್ಲಿ ಡೌಟೇ ಇಲ್ಲ. ಇನ್ನು ಡೆವಿಲ್ ಟ್ರೇಲರ್ ವಿಷಯವಾಗಿ ಹೇಳೋದಾದ್ರೆ ದರ್ಶನ್ ಅವರ ನಟನೆ ಟ್ರೇಲರ್ ಅಲ್ಲಿ ಅರ್ಥ ಆಗ್ತಾ ಇದೆ. ಸಿನಿಮಾ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಡೆವಿಲ್ ಸಿನಿಮಾದಲ್ಲಿ ದರ್ಶನ್ ಅವರ ಹಿಂದಿನ ಎಲ್ಲಾ ಸಿನಿಮಾಗಳಿಗೆ ಹೊರತುಪಡಿಸಿ ನೋಡೋದಾದ್ರೆ ದರ್ಶನ್ ಅವರ ಲುಕ್ ಇಂದ ಹೇರ್ ಸ್ಟೈಲ್ ವರೆಗೂ ಎಲ್ಲವೂ ಚೇಂಜ್ ಮಾಡಲಾಗಿದೆ. ಡೆವಿಲ್ ಸಿನಿಮಾದಲ್ಲಿ ಎಲ್ಲವನ್ನು ಹೊಸದಾಗಿ ಪ್ರಯತ್ನಿಸಲಾಗಿದೆ. ಸ್ನೇಹಿತರೆ, ಡೆವಿಲ್ ಸಿನಿಮಾದ ಟ್ರೇಲರ್ ಪ್ರತಿ ನಿಮಿಷಕ್ಕೂ ಹೆಚ್ಚು ಹೆಚ್ಚು ವೀಕ್ಷಣೆ ಕಾಣ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ದರೆ ಡೆವಿಲ್ ಪ್ರೇಕ್ಷಕರನ್ನ ಡೆವಿಲ್ ತರ ಕಾಡೋದರಲ್ಲಿ ಡೌಟೇ ಇಲ್ಲ. ಡೆವಿಲ್ ಗೆಲ್ಲೋದ್ರಲ್ಲಿ ಯಾವುದೇ ಡೌಟೇ ಇಲ್ಲ. ಅಭಿಮಾನಿಗಳ ಪ್ರಚಾರ, ದರ್ಶನ್ ಅವರ ಅದ್ಭುತ ನಟನೆ ಡೆವಿಲ್ ಸಿನಿಮಾವನ್ನ ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗೋದ್ರಲ್ಲಿ ಯಾವುದೇ ಅನುಮಾನವೇ ಇಲ್ಲ. ಸ್ನೇಹಿತರೆ, ಇದಿಷ್ಟು ಡೆವಿಲ್ ಟ್ರೇಲರ್ ವಿಚಾರವಾದರೆ ನಾನು ಕೆಲವು ದರ್ಶನ್ ಅಭಿಮಾನಿಗಳ ಬಗ್ಗೆ ಮಾತಾಡಲೇಬೇಕು. ಇಂಥ ಅಭಿಮಾನಿಗಳು ಬಹುಶಃ ನಮ್ಮ ಕನ್ನಡದಲ್ಲೇ ಯಾವ ನಟರಿಗೂ ಇಲ್ಲ ಅನಿಸುತ್ತೆ. ಯಾಕೆಂದರೆ ಕೆಲವಷ್ಟು ಅಭಿಮಾನಿಗಳ ಸಿನಿಮಾ ಪ್ರಚಾರದ ವಿಡಿಯೋಗಳನ್ನು ನೋಡ್ತಾ ಇದ್ದಾಗ ಎಂಥ ಅಭಿಮಾನ, ದರ್ಶನ್ ಜೈಲಲ್ಲಿದ್ದರು ಅವರನ್ನ ಎಲ್ಲೂ ಬಿಟ್ಟುಕೊಡದೆ ಪ್ರಚಾರ ನಡೆಸ್ತಾ ಇದ್ದಾರೆ. ಸ್ಪೆಷಲ್ ಆಗಿ ಕಾಣಿಸಿದ್ದು ಡಿ ಬಾಸ್ ಅಭಿಮಾನಿಗಳ ಸಂಘ ಅತ್ತಿಬೆಲೆ ದರ್ಶನ್ ಅಭಿಮಾನಿಗಳು. ದರ್ಶನ್ ಮೇಲೆ ಅಭಿಮಾನ ಅಂದ್ರೆ ಏನ್ ಗುರು, ಆ ರೇಂಜ್ಗೆ ದರ್ಶನ್ ಅವರ ಕಟ್ಔಟ್ ಹಾಕಿ ಡೆವಿಲ್ ರಿಲೀಸ್ ಡಿಸೆಂಬರ್ 11ಕ್ಕೆ 5,000 ಜನಕ್ಕೆ ಬಾಡೂಟ, ಆನೇಕಲ್ ತಾಲೂಕಿನಲ್ಲಿ ಅನಾಥಾಶ್ರಮಕ್ಕೆ ಅಕ್ಕಿ ಧಾನ್ಯ ವಿತರಣೆ, ಸಾಲು ಮರದ ತಿಮ್ಮಕ್ಕನವರ ಸ್ಮರಣಾರ್ಥವಾಗಿ 2,000 ಜನರಿಗೆ ಗಿಡಗಳ ವಿತರಣೆ, ಸರ್ಕಾರಿ ಆಸ್ಪತ್ರೆಗೆ ಹಣ್ಣು ಹಾಗೂ ಪ್ರಥಮ ಚಿಕಿತ್ಸೆ ಕಿಟ್ಗಳನ್ನು ವಿತರಣೆ, ಮಂಗಳಮುಖಿಯರಿಗೆ ಸೀರೆ ಮತ್ತು ದಿನಸಿ ಸಾಮಗ್ರಿಗಳ ವಿತರಣೆ ಅಂತ ಹಾಕಿರೋ ಒಂದು ಪೋಸ್ಟ್ ನೋಡಿದೆ. ಇದು ನಿಜವೇ ಆಗಿದ್ದರೆ ನಿಮ್ಮ ಅಭಿಮಾನಕ್ಕೆ ಸರಿಸಾಟಿನೇ ಇಲ್ಲ ಬಿಡಿ. ನಿಮ್ಮನ್ನ ನೋಡಿ ದರ್ಶನ್ ಅಭಿಮಾನಿಗಳ ಹೆಸರಲ್ಲೋ ಇಲ್ಲ ಕೆಲವು ಅಂಧ ಅಭಿಮಾನಿಗಳು ನಿಮ್ಮನ್ನ ನೋಡಿ ಕಲಿಬೇಕು. ಯಾಕೆಂದರೆ ಯಾರೋ ಏನೋ ಒಂದು ಹೇಳಿಕೆ ಕೊಟ್ಟರು ಅಂತ ಅವರಿಗೆ ಕೆಟ್ಟ ಕಮೆಂಟ್ ಮಾಡಿ, ಕೆಟ್ಟದಾಗಿ ಮೆಸೇಜ್ ಮಾಡಿ ದರ್ಶನ್ ಅವರು ಮತ್ತಷ್ಟು ಸಂಕಷ್ಟಕ್ಕೆ ತರೋ ಹಾಗೆ ಮಾಡಿದ್ರೆ ಅದು ಅಭಿಮಾನ ಅಲ್ಲ. ಅದೇ ಅತ್ತಿಬೆಲೆ ದರ್ಶನ್ ಅಭಿಮಾನಿಗಳನ್ನ ಮೆಚ್ಚುವಂಥದ್ದೇ. ಪ್ರಚಾರದ ವಿಚಾರದಲ್ಲಿ ಅತ್ತಿಬೆಲೆ ಅಂತ ಅಲ್ಲ, ಎಲ್ಲ ಕಡೆ ಅಭಿಮಾನಿಗಳು ಅಬ್ಬರದಿಂದ ಪ್ರಚಾರ ಮಾಡ್ತಾ ಇದ್ದಾರೆ. ಅತ್ತಿಬೆಲೆ ಅಭಿಮಾನಿಗಳ ಪ್ರಚಾರ ಮತ್ತು ಅವರ ಅಭಿಮಾನ ದರ್ಶನ್ ಸರ್ಗೂ ಖುಷಿ ಕೊಡೋದ್ರಲ್ಲಿ ಇದೇ ಡೌಟ್ ಇಲ್ಲ. ಡೆವಿಲ್ ಸಿನಿಮಾ ಗೆಲ್ಲಿಸೋಕೆ ಕರ್ನಾಟಕದ ಎಲ್ಲ ಅಭಿಮಾನಿಗಳು ಕಷ್ಟಪಡ್ತಾ ಇದ್ದಾರೆ ಅನ್ನೋದು ಮಾತ್ರ ದರ್ಶನ್ ಅವರಿಗೆ ಹೆಮ್ಮೆಯ ವಿಷಯ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಷಯ. ಮಾಹಿತಿ ತಪ್ಪಿದ್ದರೆ ಕ್ಷಮೆ ಇರಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದ.